ಉದ್ಯೋಗ ಕೊಡ್ತಕ್ಕಂಥ ಅವಕಾಶ ಮಾಡಿದಾಗ ಮಾತ್ರ ಅದಕ್ಕೊಂದು ಸಾರ್ಥಕ ಆಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಸಂಪೂರ್ಣವಾಗಿ ಸಣ್ಣ ಕೈಗಾರಿಕೆಗಳ ಬೆಳವಣಿಗೆಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತೇವೆ ಅಂತ ಹೇಳಿ.
In the environment कोई भी अगर सस्टेनेबल प्रोजेक्ट आपके पास है, फिर धुआं निकलता है तो उसका एनवायरनमेंट का अ, ना एनवायरनमेंट फ्रेंडली स्कीम कुछ है तो स्पेशल स्कीम है, उसमें अलग से रेट ऑफ इंटरेस्ट है। E V car, electric car, vehicle, motorcycle, everything, bus, वो भी अभी तो फंडिंग कर रहे हैं। That's all. Any questions you can ask me. Raichur में है, कलबुर्गी, सब, हुबली, बेलगावी, शिमोगा।
नहीं, अभी हम जो करना है सर, कहाँ रीच होना है? विजापुर आना है?
नियरेस्ट।
गुलबर्गा जाना है।
SIDBI dot in, उसमें पूरा सारे इंफॉर्मेशन मिलेगा, contact number, email I D, online application, how to register, everything is there.
ಇದೆ, ಆಮೇಲೆ ಅದಕ್ಕೆ ಏನ್ ಡಾಕ್ಯುಮೆಂಟ್ ಇರಬೇಕು, ಎಲ್ಲಿ ಏನ್ ಆಪರ್ಚುನಿಟಿ ನಡೀತಿದೆ, ಎಲ್ಲಿ ಇಂಟರ್ನ್ಯಾಷನಲ್ ಇವೆಂಟ್ ನಡೀತಿದೆ. ಯಾಕಂದ್ರೆ ನಮ್ಮ ಮಾನ್ಯ ಮಿನಿಸ್ಟರ್ ಸಾಹೇಬ್ರು ಹೇಳಿದ್ರು, ಬರೀ ಪ್ರಯಾ ಪ್ರೊಡಕ್ಷನ್ ಮಾಡೋದೊಂದೇ ಅಲ್ಲ, ಅದನ್ನ ಮಾರ್ಕೆಟಿಂಗ್ ಮಾಡ್ಬೇಕು ಅಂತ. ಅದ್ ಮಾಡ್ಬೇಕಾದ್ರೆ ನಾಳೆ ನಿಮ್ಗೊಂದು ಸಪೋರ್ಟ್ ಸಿಸ್ಟಮ್ ಬೇಕು. ಇವತ್ತು ಒಂದು ಕೇಳಿಸ್ಕೊಂಡು ಹೊರಟೋಗಿರ್ತೀರಾ, ಒಂದ್ ಎರಡ್ ದಿನ ಮೂರ್ ತಿಂಗಳಾದ್ಮೇಲೆ ನಮ್ ತಲೆಯಲ್ಲಿ ಬರುತ್ತೆ ಏನೋ ಒಂದ್ ಮಾಡ್ಬೇಕು ಅಂತ. ಆವಾಗ ಯಾರು ಸಪೋರ್ಟ್ ಮಾಡಕ್ ಬರ್ತಾರೆ? ಯಾಕಂದ್ರೆ ಪ್ರೋಗ್ರಾಮ್ ಅಂತೂ ಆಗೋಯ್ತು, ಪ್ರೋಗ್ರಾಮ್ ಆದ್ಮೇಲೆ ತಿರ್ಗಾ ಯಾರು ಸಪೋರ್ಟ್ ಕೊಡೋರು ಯಾರಿಲ್ಲ. ಅದಕ್ಕೋಸ್ಕರನೇ ತಾವು ಈ ಗ್ರೂಪ್ ಜಾಯಿನ್ ಆಗಿ, ಇದು ಕಲ್ಯಾಣ ಕಲ್ಯಾಣ ಕರ್ನಾಟಕಕ್ಕೆ ಬರೋ ಎಲ್ಲಾ ಜಿಲ್ಲೆಗಳಿಂದ ಎಲ್ಲೆಲ್ಲಿ ಪ್ರೋಗ್ರಾಮ್ ಮಾಡಿರ್ತೀವಿ ಅಲ್ಲಿರೋರು ಎಲ್ಲರೂ ಜಾಯಿನ್ ಆಗಿದ್ದಾರೆ. ಸದ್ಯಕ್ಕೆ ನಿಮ್ಗೆ ಬೀದರ್ ಮತ್ತೆ ಕಲಬುರಗಿ ಪ್ರೋಗ್ರಾಮ್ ಅಲ್ಲಿ ಯಾರ್ಯಾರು ಅಟೆಂಡ್ ಆಗಿರೋ ಅವರೆಲ್ಲ ಇದ್ದಾರೆ. ಸೊ ನಿಮ್ಗೆ ಏನಾಗುತ್ತೆ, ಎರಡು ಬೆನಿಫಿಟ್ ಆಗುತ್ತೆ. ಒಂದು, ನಿಮ್ಮ ಕ್ವಶನ್ಸ್ ಆನ್ಸರ್ಸ್ ಏನಾದ್ರು ಇದ್ರೆ ಅಲ್ಲಿ ಕೇಳಿದ್ದಲ್ಲಿ ನಾವ್ ನಿಮ್ಗೆ ಆನ್ಸರ್ ಮಾಡಕ್ಕಾಗುತ್ತೆ ಒಂದು. ಇನ್ನೊಂದು, ಈ ಭಾಗದಲ್ಲಿ ಬೇರೆ ಬೇರೆ ಯಾರು ರಫ್ತುದಾರರಾಗ್ತಾ ಇದ್ದಾರೆ ಅವ್ರಗಳ ಬಗ್ಗೆನೂ ನಿಮ್ಗೆ ಗೊತ್ತಾಗುತ್ತೆ, ಅವ್ರೇನ್ ಮಾಡ್ತಿದ್ದಾರೆ ಅಂತಾನು ಗೊತ್ತಾಗುತ್ತೆ, ಅವ್ರ ಡೌಟ್ಗಳು ಏನಿರುತ್ತೆ ಅಂತಾನು ನಿಮ್ಗೆ ಗೊತ್ತಾಗುತ್ತೆ. ನಾಳೆ ನೀವು ರಫ್ತುದಾರರಾಗಬೇಕಾದ್ರೆ ಈ ಗ್ರೂಪ್, ವಾಟ್ಸ್ಆಪ್ ಗ್ರೂಪ್ ತುಂಬಾ ನಿಮ್ಗೆ ಸಹಯೋಗ ಆಗುತ್ತೆ. ಅರಿವಿರ್ಲಿ, ಕರ್ನಾಟಕ ಭಾರತದ ಓನ್ಲಿ ರಾಜ್ಯ ಎಲ್ಲಿ ಪ್ರತಿ ಜಿಲ್ಲೆಯಿಂದಾನು ಎಕ್ಸ್ಪೋರ್ಟ್ ಆಗ್ತಾ ಇರೋದು. ಎಲ್ಲಾ ಡಿಸ್ಟ್ರಿಕ್ಟ್ ಇಂದಾನು ಏನಾದ್ರೂ ಒಂದು ಎಕ್ಸ್ಪೋರ್ಟ್ ಆಗ್ತಾನೆ ಇದೆ. ಯಾದಗಿರಿಯಿಂದಾನು ಎಕ್ಸ್ಪೋರ್ಟ್ ಆಗ್ತಿದೆ, ಕಮ್ಮಿ ಆಗ್ತಾ ಇದೆ, ಬಟ್ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಅದ್ರ ಬಗ್ಗೆ ಮಾಹಿತಿ ತ- ಆಮೇಲೆ ಕೊಡ್ತೀನಿ ನಾನು. So let start with this program. ಗಳಿದೆ.
ಆಕ್ಚುಲಿ ಹೇಳ್ಬೇಕಾದ್ರೆ ಇನ್ನೂರ ಐವತ್ತೆಂಟಿದೆ. ಆದ್ರೆ ಕೆಲವು ದೇಶಗಳು ತಮ್ಮದೇ ಆದ ದೇಶಗಳಲ್ಲ, ಅವರು ಬೇರೆ ದೇಶಗಳ ಒಂದು ಪಾರ್ಟ್ ಆಗಿರುತ್ತೆ. ಆ ಆ ದೇಶಗಳಿಗೆ ಓವರ್ಸೀಸ್ ಡಿಪಾರ್ಟ್ಮೆಂಟ್ ಅಥವಾ ಓವರ್ಸೀಸ್ ಟೆರಿಟರಿ ಅಥವಾ ಸ್ಪೆಷಲ್ ಡಿಪಾ ಸ್ಪೆಷಲ್ ಎಕನಾಮಿಕ್ ಝೋನ್ಸ್ ಅಂತ ಹೇಳ್ಕೊತಾರೆ. ಆ ಒಬ್ಬೊಬ್ಬ ಒಂದೊಂದು ಕಂಟ್ರಿ ಒಂದೊಂದ್ ತರ ಅದಕ್ಕೆ ನೇಮ್ ನವೀಕರಣ ಹೇಳ್ಕೊತಾರೆ, ಹೆಸರು ಹೇಳಿ ಹೇಳ್ತಾರೆ. ಲೈಕ್ ನಮ್ಮ ರಿಯೂನಿಯನ್ ಅಂತ ಇದೆ, ರಿಯೂನಿಯನ್ ಫ್ರೆಂಚ್ ಅವ್ರದ್ದು ಡಿಪಾರ್ಟ್ಮೆಂಟ್ ಅಂತಾರೆ, ಬ್ರಿಟಿಷ್ ಇಂಡಿಯನ್ ಓವರ್ಸೀಸ್ ಟೆರಿಟರಿ ಅಂತಾರೆ, ಪ್ಯೂಟೋರಿಕೋ ಅಂತ ಒಂದು ದೇಶ ಇದೆ, ಅದು ಯು ಎಸ್ ಒಂದು ಅಡಿಷನಲ್ ಸ್ಟೇಟ್ ಅಂತಾರೆ, ಎಕ್ಸ್ಟೆಂಡೆಡ್ ಸ್ಟೇಟ್ ಅಂತಾರೆ ಅದಕ್ಕೆ. ಸೊ ಒಬ್ಬೊಬ್ರು ಒಂದೊಂದು ಹೆಸರು ಹೇಳ್ತಾರೆ. ಆದ್ರೆ ಇವೆಲ್ಲ ತೆಗೆದ್ಬಿಟ್ರೆ ಆಕ್ಚುಲ್ ನಿಮ್ಗೆ ಇನ್ನೂರ ಇಪ್ಪತ್ತ ನಾಲ್ಕು ದೇಶಗಳು ಬರುತ್ತೆ ರೆಕಗ್ನೈಸ್ಡ್. ಇದರಲ್ಲಿ ನಮ್ಮ ಯುನೈಟೆಡ್ ನೇಷನ್ಸ್ ಅಡಿಯಲ್ಲಿ ನಿಮ್ಗೆ ನೂರ ತೊಂಬತ್ತ ಎರಡು ಕಂಟ್ರೀಸ್ ಬರುತ್ತೆ ಭಾರತದನ್ನು ಬಿಟ್ರೆ. ಭಾರತವನ್ನು ಸೇರಿಸಿದ್ರೆ ನೂರ ತೊಂಬತ್ ಮೂರು, ಆಮೇಲೆ ವ್ಯಾಟಿಕನ್ ಪ್ಯಾಲೆಸ್ಟೀನ್ ಸೇರಿಸಿದ್ರೆ ನೂರ ತೊಂಬತ್ತೈದು ಬರುತ್ತೆ. ಬಟ್ ವ್ಯಾಟಿಕನ್ ಮತ್ತೆ ಪ್ಯಾಲೆಸ್ಟೀನ್ ಅದಕ್ಕೆ ಅಬ್ಸರ್ವರ್ ಸ್ಟೇಟ್ ಅಂತಾರೆ, ಅದು ಯು ಎನ್ ಮೆಂಬರ್ ಸ್ಟೇಟ್ ಅಲ್ಲ. ಸೊ ಇವಾಗ ನಿಮಗೇನಾಗುತ್ತೆ, ನೂರ ತೊಂಬತ್ತೆಂಟು ದೇಶಗಳಿಗೆ ನೀವು ಮಾರಾಟ ಮಾಡ್ಬೋದು. ನಿಮಗೆ ಕ್ವಶನ್ ಬರೋದು ಏನಂದ್ರೆ, ಈ ನೂರ ತೊಂಬತ್ತು ದೇಶದ ನಂಬರ್ ತುಂಬಾ ದೊಡ್ಡದು, ಯಾವ ದೇಶ ಅನ್ನೋದು ಡೌಟು. ಸೊ ಏನಾಗುತ್ತೆ, ನೆಕ್ಸ್ಟ್ ಡಿವಿಷನ್ ಏಳು ಕಾಂಟಿನೆಂಟ್ ಅಂತ ಬರುತ್ತೆ. ಆಫ್ರಿಕಾ ಖಂಡ, ಏಷ್ಯಾ ಖಂಡ, ಯುರೋಪ್ ಖಂಡ ಅಂತ ಬರುತ್ತೆ. ಬಟ್ ಆದ್ರೆ ಏನಾಗುತ್ತೆ, ಈ ಕಾಂಟಿನೆಂಟ್ಸ್ ಅಲ್ಲಿ ತುಂಬಾ ಚಿಕ್ಕದು, ಏಳೇ ಇರೋದೇ ಏಳು. ಸೊ ಈ ಕಡೆ ನೂರ ತೊಂಬತ್ತೆರಡು, ಆ ಕಡೆ ಏಳು, ಎರಡ್ ಕಡೆ ಕನ್ಫ್ಯೂಷನ್. ಅದಕ್ಕೆ ನಾವೇನ್ ಮಾಡಿದ್ವಿ, ನಾವು ಈ ಖಂಡಗಳನ್ನ ಮತ್ತೆ ಬ್ರೇಕ್ ಮಾಡಿ ರೀಜನ್ಸ್ ಅಂತ ತಂದ್ವಿ ನಾವು. ಆ ರೀಜನ್ಗಳು ಯಾವ ತರ ರೆಡಿ ಮಾಡಿದ್ವಿ ಅಂದ್ರೆ, ಒಂದು ದೇಶಕ್ಕೆ ಹೋಗಿ ಅಲ್ಲಿ ಮಾರಾಟ ಮಾಡಿದ್ರೆ ಮಿಕ್ಕಿದ ಎಲ್ಲಾ ದೇಶಗಳು ಹಂಗೆ ಈಸಿಯಾಗಿ ಎಕ್ಸ್ಪೋರ್ಟ್ ಮಾಡೋದು ಸುಲಭವಾಗ್ಲಿ ಅಂತ, ಅದು ನಮ್ಮ ಐಡಿಯಾ. ಸೊ ಅದಕ್ಕೆ ದೇಶಗಳನ್ನ ಡಿವೈಡ್ ಮಾಡಿದ್ವಿ. ಯಾವ್ದಪ್ಪ ದೇಶ ಅಂದ್ರೆ, ಆಸ್ಟ್ರೇಲಿಯಾ ಖಂಡಲ್ಲಿ ಒಂದೇ ಖಂಡ ಪೆಸಿಫಿಕ್ ರೀಜನ್ ಅಂತ ಮಾಡಿದ್ವಿ. ಅಲ್ಲಿ ಆಸ್ಟ್ರೇಲಿಯಾ ಫಸ್ಟ್ ಹೋಗಿ ಆಮೇಲೆ ಬೇರೆ ದೇಶಗಳಿಗೆ ಎಕ್ಸ್ಪ್ಯಾಂಡ್ ಮಾಡ್ಬೋದು. ಅದೇ ಏಷ್ಯಾ ಖಂಡ ಬಂದಾಗ ಅದನ್ನ ಐದು ವಿಧವಾಗಿ ಡಿವೈಡ್ ಮಾಡಿದ್ವಿ. ಮೊದಲನೇದು ಈಸ್ಟ್ ಏಷ್ಯಾ ಅಂತೀವಿ. East Asia is also called developed Asia. ಅಂದ್ರೆ ನಮ್ಮ China, Japan, China, Japan, South Korea, North Korea ಇಂಥ ದೇಶಗಳು ನಿಮ್ಗೆ ಈಸಿ ಆಗುತ್ತೆ. ಅಲ್ಲಿ ಡೆವಲಪ್ಮೆಂಟ್ ಜಾಸ್ತಿ ಇರೋದ್ರಿಂದ ನಿಮ್ಗೆ ಬೆನಿಫಿಟ್ ಜಾಸ್ತಿ ಇದೆ, ಪ್ರಾಫಿಟಬಿಲಿಟಿ ಜಾಸ್ತಿ ಆಗ್ತದೆ. ಅದು ನೆಕ್ಸ್ಟ್ ಬಿಟ್ರೆ ಆಸಿಯನ್ ಅಂತ ಹೇಳ್ತೀವಿ ನಾವು. ಆಸಿಯನ್ ಕಂಟ್ರೀಸ್ ಅಂದ್ರೆ ನಮ್ಮ South East Asia country, Indonesia, Malaysia, Singapore. ನೀವು ಅದು ಹದ್ ಹನ್ನೊಂದು ದೇಶಗಳಾಗ್ತದೆ. ಅದರಲ್ಲಿ ಇಂಡೋನೇಷ್ಯಾ, ಮಲೇಷ್ಯಾ, ಸಿಂಗಪೂರ್ನ ಫಸ್ಟ್ ಎಂಟ್ರಿ ಆಗಿ ಬೇರೆ ಕಡೆ ಎಕ್ಸ್ಪ್ಯಾಂಡ್ ಮಾಡೋದು ಈಸಿ ಆಗುತ್ತೆ. ಯಾಕೆಂದ್ರೆ ಅವರಲ್ಲಿ ಒಂದು ಒಪ್ಪಂದ ಇದೆ, ಅವರಲ್ಲಿ ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಇದೆ. ನಾನು ನನ್ನ ದೇಶದಿಂದ ನಿಮ್ಮ ದೇಶಕ್ಕೆ ಖರ್ಚು ಮಾ ಕಳಿಸೋದ್ರಿಂದ ನನಗೆ ಕಸ್ಟಮ್ಸ್ ಡ್ಯೂಟಿ ಎಕ್ಸ್ಟ್ರಾ ಏನು ಬೀಳಲ್ಲ ಅಂತ. ಸೊ ನಾನು ಮಲೇಷ್ಯಾಕ್ಕೆ ತಗೊಂಡು ಮಲೇಷ್ಯಾದಿಂದ ಇಂಡೋನೇಷ್ಯಾಕ್ಕೆ ತಗೊಂಡು ಹೋಗೋದು ಈಸಿ. ಸೊ ಅದಕ್ಕೆ ಅದೊಂದು ಏಷ್ಯಾ ರೀಜನ್ ಆಗುತ್ತೆ. ನೆಕ್ಸ್ಟ್ ನಮ್ದು ಸಾರ್ಕ್ ರೀಜನ್ ಬರುತ್ತೆ. ಕರ್ನಾಟಕ ನಮ್ಮ ಇಂಡಿಯಾಯಿಂದ ಸಾರ್ಕ್ ಅಂತ ಬರ್ತೀವಿ. ಸಾರ್ಕ್ ಅಂದ್ರೆ ನಮ್ಮ ಇಂಡಿಯಾ, ನೇಪಾಳ್, ಬಾಂಗ್ಲಾದೇಶ್, ಆ, ಶ್ರೀಲಂಕಾ, ಮಾಲ್ಡೀವ್ಸ್, ಈ ಭೂಟಾನು, ಅಫ್ಘಾನಿಸ್ತಾನ, ಪಾಕಿಸ್ತಾನ, ಈ ಕಂಟ್ರಿಗಳು. ಸೊ ಇವೆಲ್ಲ ಏನ್ ನೀವು ನೋಡಿ ಇಲ್ಲಿ ಫುಡ್ ಹ್ಯಾಬಿಟ್ಸು ಎಲ್ಲಾ ಕಂಟ್ರಿಗಳು ninety percent of the time ಇಂಡಿಯಾಯಿಂದಾನೇ ಖರೀದಿ ಮಾಡ್ತಾರೆ. ಸೊ ನೀವು ಎಕ್ಸ್ಪ್ಯಾಂಡ್ ಮಾಡ್ಬೇಕಾದ್ರೆ ಈ ದೇಶಗಳಲ್ಲಿ ತುಂಬಾ ಈಸಿ ಆಗುತ್ತೆ. ನೆಕ್ಸ್ಟ್ ಬಂದ್ರೆ ಮಿಡ್ಲ್ ಈಸ್ಟ್ ಬರುತ್ತೆ. ಮಿಡ್ಲ್ ಈಸ್ಟ್ ದೇಶಗಳಾದ್ರೆ ನಿಮ್ಗೆ ಆಪರ್ಚುನಿಟಿ ಏನಂದ್ರೆ ಅವ್ರದ್ದು ಮರುಭೂಮಿ ಅಲ್ವಾ, ಎಲ್ಲ ಡೆಸರ್ಟ್ ಏರಿಯಾ. ಡೆಸರ್ಟ್ ಏರಿಯಾ ಇರೋದ್ರಿಂದ ಅಂದ್ರೆ ನಮ್ಮ ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ಅಲ್ಲಿಂದ ಮತ್ತೊಂದು ದೇಶಕ್ಕೆ ಎಕ್ಸ್ಪೋರ್ಟ್ ಆಗೋದು ರೀ ಎಕ್ಸ್ಪೋರ್ಟ್. ಇಂಥದ್ದು ನಿಮ್ಗೆ ದುಬೈಯಲ್ಲಿ ತುಂಬಾ ಆಗುತ್ತೆ, ಸಿಂಗಪೂರಲ್ಲಿ ತುಂಬಾ ಆಗುತ್ತೆ. ಆಕ್ಚುಲಿ ನಿಮ್ಗೆ ದುಬೈಯಿಂದ ಯಾರಾದ್ರೂ ನಂಗೊಂದು ಪ್ರಾಡಕ್ಟ್ ಬೇಕು ಅಂತ ಕೇಳಿದ್ರೆ ಆ, ನೀವು ನೈಂಟಿ ಫೈವ್ ಪರ್ಸೆಂಟ್ ಅದು ದುಬೈ ಯೂಸೇಜ್ ಅಲ್ವೇ ಅಲ್ಲ, ಅದು ಇನ್ಯಾವುದೋ ಬೇರೆ ದೇಶಕ್ಕೆ ಹೋಗೋದಿರುತ್ತೆ. ಇದರಲ್ಲಿ ನೀವು ಒಂದು ಯೋಚನೆ ಮಾಡ್ಬೇಕಾಗಿ ಬರುತ್ತೆ. ಯಾಕಂದ್ರೆ ನಮ್ಮ ನಾವು ನಾವೊಂದು ಪ್ರಾಡಕ್ಟ್ ನ ಎಕ್ಸ್ಪೋರ್ಟ್ ಮಾಡಿದ್ರೆ, ಎಕ್ಸಾಂಪಲ್ ನಿಮ್ ಕಡೆಯಿಂದ ಕಡಲೆಕಾಯಿ ಹೋಗುತ್ತೆ, ಎಚ್ ಪಿ ಎಸ್ ಕರ್ನಲ್ಸ್, ಕರೆಕ್ಟಾ? ಕಡಲೆಕಾಯಿ ನಾವು ದುಬೈ ಕಳ್ಸಿದ್ರೆ ನೂರು ರೂಪಾಯಿ ಕೆಜಿ ಕಳ್ಸಿದ್ರೆ ನಿಮ್ ಪ್ರಾಫಿಟ್ ಐದು ರೂಪಾಯಿ ಇರ್ಬೋದು. ಅದೇ ದುಬೈಯಿಂದ ಅವನು ಮೊರೊಕೋಗೆ ನೂರ್ ನೂರ್ ನಲ್ವತ್ತು ರೂಪಾಯಿಗೆ ಮಾರ್ತಾನೆ, ಅವನ್ ಪ್ರಾಫಿಟ್ ನಲ್ವತ್ತು ರೂಪಾಯಿ, ನಿಮ್ ಪ್ರಾಫಿಟ್ ಐದು ರೂಪಾಯಿ, ಆಯ್ತಾ? ಈ ರೀ ಎಕ್ಸ್ಪೋರ್ಟ್ ನ ಯಾವತ್ತಿದ್ರು ನೀವು ಎಕ್ಸಿ ಎಲಿಮಿನೇಟ್ ಮಾಡಿ ನೀವು ಡೈರೆಕ್ಟ್ ಆಗಿ ನೋಡ್ಬೇಕು. ನಿಮಗೆ ಡೇಟಾ ಬೇಕಾ? ಡೇಟಾ ಕೊಡ್ತೀವಿ, ಡೇಟಾ ಎಲ್ಲ ಇದೆ ನಿಮಗೆ. ಆ ಬಟ್ ಸ್ಪೆಂಡ್ ಮಾಡ್ಬೇಕು, ಟೈಮ್ ಸ್ಪೆಂಡ್ ಮಾಡಿ ಐಡೆಂಟಿಫೈ ಮಾಡಿ ಆ ಮಾರ್ಕೆಟ್ ಆಪರ್ಚುನಿಟೀಸ್ ನೋಡ್ಕೋಬೇಕು. ಆಗ್ಲಿ ಸಿಂಗಪೂರ್ ಆಗ್ಲಿ ನೆದರ್ಲ್ಯಾಂಡ್ಸ್ ಆಗ್ಲಿ, ಈ ಮೂರು ದೇಶಗಳು ರೀ ಎಕ್ಸ್ಪೋರ್ಟ್ ಹಬ್ಗಳು. ಸೊ ನಿಮ್ಗೆ ಅಲ್ಲಿಂದ ರಿಕ್ವೈರ್ಮೆಂಟ್ ಆಪರ್ಚುನಿಟಿ ಬಂದಾಗ ಯಾವಾಗ್ಲೂ ಒಂದ್ ಎರಡ್ ಸಲ ಯೋಚನೆ ಮಾಡಿ, ಅದು ಅಲ್ಲಿಗೆ ಹೋಗ್ತಾ ಇದೆಯಾ, ಅಲ್ಲಿಂದ ಇನ್ನೆಲ್ಲಿಗೆ ಹೋಗ್ತಾ ಇದೆ, ಅಲ್ಲಿ ಇನ್ನೆಲ್ಲಿಗೆ ಹೋಗ್ತಿದ್ರೆ ಅದ್ರ ಪ್ರಾಫಿಟ್ ಮಾರ್ಜಿನ್ ಎಷ್ಟು? ನಿಮ್ಗೆ ಐದು ರೂಪಾಯಿ ಪ್ರಾಫಿಟ್ಸ್ ಬೇಕಾ, ನಲವತ್ತೈದು ರೂಪಾಯಿ ಪ್ರಾಫಿಟ್ ಬೇಕಾ? ನಲ್ವತ್ತೈದು ಅಲ್ವಾ? ಎಲ್ಲರಿಗೂ ನಲವತ್ತೈದು ರೂಪಾಯಿ ಬೇಕಾ ತಾನೆ? ಸೊ ಆವಾಗ ನೀವು ಆ ಟೋಟಲ್ ಫೈನಲ್ ಡೆಸ್ಟಿನೇಷನ್ ಏನು ಅದನ್ನ ಒಂದು ಯೋಚನೆ ಮಾಡಬೇಕು. ದೇಶದ್ದು ಕಸ್ಟಮ್ಸ್ ಡ್ಯೂಟಿ ಅಥವಾ ಏನಾದ್ರು ಆ, ಇದು ಆ, ಏನಂತಾರೆ ಅದಕ್ಕೆ, ಆ, ಇದು ಏನಾದ್ರು ಬಂದ್ ಮಾಡಿದ್ರೆ ಇಂಪೋರ್ಟ್ ಮಾಡೋದು, ಅದನ್ನ ಎಲಿಮಿನೇಟ್ ಮಾಡೋದಕ್ಕೆ ರೀ ಇಂಪೋರ್ಟ್ ಅಂತ ಮಾಡ್ತೀವಿ, ಬೇರೆ ದೇಶನ ಉಪಯೋಗಿಸ್ತೀವಿ. ಎಕ್ಸಾಂಪಲ್ ಹೇಳ್ತೀನಿ, ನಾವು ಪಾಕಿಸ್ತಾನದಿಂದ ಖರೀದಿ ಮಾಡಂಗಿಲ್ಲ ಡೈರೆಕ್ಟ್ ಆಗಿ, ಕರೆಕ್ಟಾ? ಸೊ ಏನ್ ಮಾಡ್ತಾರೆ, ಪಾಕಿಸ್ತಾನದಿಂದ ದುಬೈ ಕಳಿಸ್ತಾರೆ, ದುಬೈಯಿಂದ ನಮಗ್ ಬರುತ್ತೆ.
ನಮ್ಮಲ್ಲಿ ಮಾರಾಟ ಆಗೋ ಹೆಚ್ಚುವರಿ ಸೈಂಧವ ಲವಣ ಪಾಕಿಸ್ತಾನದಿಂದ ಬರುತ್ತೆ ನಮ್ಗೆ. ಆ ಪಿಂಕ್ ಸಾಲ್ಟ್ ಅಂತ ಮಾತಾಡ್ತೀವಲ್ಲ, ಆ ಪಿಂಕ್ ಸಾಲ್ಟ್ ಎಷ್ಟು ಒಂದು ನಿಮ್ಗೆ ಪಾಕಿಸ್ತಾನ ಕಡೆಯಿಂದ ಬರುತ್ತೆ, ಕೆಲವು ಉತ್ತರಾಖಂಡ್ ಕಡೆಯಿಂದನೂ ಬರುತ್ತೆ, ಕಾಶ್ಮೀರ ಮತ್ತೆ ಉತ್ತರಾಖಂಡಿಂದ ಬರುತ್ತೆ. ಬಟ್ ಮೇಜರ್ ಸೈಂಧವ ಲವಣ ನಿಮಗೆ ಬರುತ್ತೆ ಪಾಕಿಸ್ತಾನದಿಂದ, ಯಾಕಂದ್ರೆ ಸಿಂಧು ಮೌಂಟೇನ್ಸ್ ಇರೋದೇ ಅಲ್ಲಿ. ಸೊ ಅದನ್ನ ಅದು ನಮ್ ಡೈರೆಕ್ಟ್ ಇಂಡಿಯಾ ನಾವು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡಂಗಿಲ್ಲ. ಸೊ ಅದು ದುಬೈಗೆ ಹೋಗಿ ಬರುತ್ತೆ. ಅದು ಒಂದ್ ಸೀನಾರಿಯೋ. ಸೆಕೆಂಡ್ ಸೀನಾರಿಯೋ ನೀವು ನೋಡಿ, ನಮ್ಮ ಉಕ್ಕು ಸ್ಟೀಲು, ಸ್ಟೀಲ್ ಪ್ಲೇಟ್ಸ್ ಇಂಡಿಯಾ ತರಬೇಕಾದ್ರೆ ಚೈನಾ ಇಂದ ಹಂಡ್ರೆಡ್ ಪರ್ಸೆಂಟ್ ಕಸ್ಟಮ್ ಡ್ಯೂಟಿ ಇದೆ. Hundred percent custom duty actually ನೋಡಿದ್ರೆ ಇನ್ನೂರ ಮೂವತ್ತಾರು ಪರ್ಸೆಂಟ್ ಆಗುತ್ತೆ. ಯಾಕಂದ್ರೆ ಬೇಸಿಕ್ ಡ್ಯೂಟಿನೇ ನೂರ್ ಪರ್ಸೆಂಟ್ ಆದ್ರೆ ಬೇರೆ ಎಲ್ಲಾ ಡ್ಯೂಟಿನೂ ಸೇರಿಸಿದ್ರೆ ಇನ್ನೂರ ಮೂವತ್ತಾರು ಪರ್ಸೆಂಟ್ ಆಗುತ್ತೆ. ಸೊ ಅದನ್ನ ಎಲಿಮಿನೇಟ್ ಮಾಡಕ್ ಏನ್ ಮಾಡ್ತಾರೆ, ಚೈನಾ ಅವರು ಮಲೇಷ್ಯಾ ಕಳಿಸ್ತಾರೆ, ಮಲೇಷ್ಯಾದಿಂದ ಇಂಡಿಯಾಗೆ ಬರುತ್ತೆ. ಯಾಕಂದ್ರೆ ಇಂಡಿಯಾದು ಮಲೇಷ್ಯಾಗೂ ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಇದೆ, ಚೈನಾಗೂ ಮಲೇಷ್ಯಾಗೂ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಇದೆ. ಸೊ ಅದನ್ನ ಎಲಿಮಿನೇಟ್ ಮಾಡೋದಕ್ಕೆ ಈ ನೂರ್ ಪರ್ಸೆಂಟ್ ಮಾಡೋದಕ್ಕೆ, ಯಾಕಂದ್ರೆ ನಾವು ಮಲೇಷ್ಯಾದಿಂದ ನಾವು ಸ್ಟೀಲ್ ನ ಇಂಪೋರ್ಟ್ ಮಾಡಿದ್ರೆ ನಮ್ ಕಸ್ಟಮ್ ಡ್ಯೂಟಿ ಇರೋದೇ ಹನ್ನೆರಡು ಪರ್ಸೆಂಟ್. ಹನ್ನೆರಡು ಪರ್ಸೆಂಟ್ ಎಲ್ಲಿ, ನೂರ್ ಪರ್ಸೆಂಟ್ ಎಲ್ಲಿ, ಕರೆಕ್ಟ್ ಅಲ್ಲ? ಸೊ ಈ ರೀ ಇಂಪೋರ್ಟ್ ನ ಸಿನಾರಿಯೋ ಬರುತ್ತೆ. ಹೋದ ವರ್ಷ ಹನ್ನೊಂದು ಸಾವಿರ ಪ್ರಾಡಕ್ಟ್ ಇಂಡಿಯಾದ ಎಕ್ಸ್ಪೋರ್ಟ್ ಆಗಿದೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ನನ್ನ ರಿಪೋರ್ಟ್ ಅಲ್ಲಿ ಇದೆ, ಕರ್ನಾಟಕದಿಂದ ನಾವು ಆರು ಯಾ ಕರ್ನಾಟಕದಿಂದ ಆರು ಸಾವಿರದ ಆರ್ನೂರ ತೊಂಬತ್ತು ಅಂದ್ರೆ ಆರ್ ಸಾವಿರದ ಏಳ್ನೂರು ಪ್ರಾಡಕ್ಟ್ ನ ನಾವು ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಹನ್ನೊಂದು ಸಾವಿರ ಪ್ರಾಡಕ್ಟ್ ಅಲ್ಲಿ ನಾವು ಆರ್ ಸಾವಿರದ ಏಳ್ನೂರು ಪ್ರಾಡಕ್ಟ್ ನ ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್, ಕರ್ನಾಟಕ ಎಲ್ಲ ಡಿಸ್ಟ್ರಿಕ್ಟ್ ನಿಂದ ಎಕ್ಸ್ಪೋರ್ಟ್ ಆಗಿದೆ. That is the beauty of export from Karnataka. Relationship build ಮಾಡಿ ಏನ್ ಸುಖ ಇಲ್ಲ ತಾನೆ, ಟ್ರೇಡ್ ಆಗಬೇಕು. ಟ್ರೇಡ್ ಆಗಬೇಕು ಅಂದ್ರೆ ಅವರು ರಿಲೇಶನ್ಶಿಪ್ ಬಿಲ್ಡ್ ಮಾಡಿ ಒಂದು ಒಪ್ಪಂದ ಮಾಡ್ಕೊಂಡ್ಮೇಲೆ ಟ್ರೇಡ್ ಇನ್ಕ್ರೀಸ್ ಆಗುತ್ತೆ. ಬಟ್ ಆದ್ರೆ ಆ ಟ್ರೇಡ್ ಮಾಡೋರು ನೀವು, ಗವರ್ಮೆಂಟ್ ಅಲ್ಲ. ಹೇಳ್ತಾರಲ್ಲ, there is no business of the government to be in the business ಅಂತ. ಗವರ್ಮೆಂಟ್ ಅವ್ರ ಬಿಸ್ನೆಸ್ ತಿಳಿಯಲ್ಲ. It is not their business to be in business. ನಿಮ್ ಬಿಸ್ನೆಸ್ ನೀವು ಎಕ್ಸ್ಪೋರ್ಟ್ ಮಾಡಬೇಕು. ಗವರ್ಮೆಂಟ್ ಅದಕ್ಕೆ ಬೇಕಾಗಿರೋ ಎಲ್ಲಾ ಸಿಸ್ಟಮ್ ರೆಡಿ ಮಾಡುತ್ತೆ. ಸೊ ತಾವು ಎಕ್ಸ್ಪೋರ್ಟರ್ಸ್ ಆಗಿ ಕರ್ನಾಟಕಕ್ಕೆ ಬಂದಾಗ ಇದು ಇಂಡಿಯಾದು ಸೆಕ್ಟರ್ ವೈಸ್ ಏನು ಕಾಣಿಸಲ್ಲ. ಏನು oil, petrol, precious metals import ಆಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ ಇಂಪೋರ್ಟ್ ಮಾಡ್ತೀವಿ, ಐರನ್ ಸ್ಟೀಲ್ ಇಂಪೋರ್ಟ್ ಮಾಡ್ತೀವಿ, ಎಡಿಬಲ್ ಆಯಿಲ್, ನಮ್ಮ ಎಣ್ಣೆ ಏನು ರಿಫೈನ್ಡ್ ಆಯಿಲ್ ಮಾರ್ಕೆಟ್ ಅಲ್ಲಿ ತರ್ತಿರಲ್ಲ, ಅವೆಲ್ಲ ಎಣ್ಣೆಗಳು ನಾವು ಇಂಪೋರ್ಟೇ ಮಾಡೋದು ಅದು ಬೇರೆ ದೇಶಗಳಿಂದ. ಸನ್ಫ್ಲವರ್ ಆಯಿಲ್ ರಷ್ಯಾದಿಂದ ತರ್ತೀವಿ, ಸೋಯಾ ಆಯಿಲ್ ಬ್ರೆಜಿಲ್ ಮತ್ತೆ ಅರ್ಜೆಂಟೀನಾ ಅಂತ ತರಿಸ್ತೀವಿ, ಪಾಮ್ ಆಯಿಲ್ ಮಲೇಷ್ಯಾ ಇಂಡೋನೇಷ್ಯಾ ಅಂತ ತರಿಸ್ತೀವಿ. ಅದೇ ತರ ಬೇರೆ ಬೇರೆದೆಲ್ಲ ಫರ್ಟಿಲೈಸರ್ ಎಲ್ಲ ಇಂಪೋರ್ಟ್ ಮಾಡ್ತೀವಿ. ಅದೇ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಎಲ್ಲಾಯ್ತು ಯಾ ಇಲ್ಲ ಅಂದ್ರೆ ನಾವು top X over all exports ಅಲ್ಲಿ ಫಸ್ಟ್ ಅಲ್ಲಿ ಇದೀವಿ, ಪ್ರಾಡಕ್ಟ್ ಎಕ್ಸ್ಪೋರ್ಟ್ಸ್ ಅಲ್ಲಿ ನಾಲ್ಕನೇ ಪೊಸಿಷನ್ ಅಲ್ಲಿ ಇದೀವಿ. ನಮ್ದು ಇವತ್ತಿನ ಡೇಟ್ ಅಲ್ಲಿ ನಮ್ದು ಟೋಟಲ್ ಎಕ್ಸ್ಪೋರ್ಟ್ಸ್ ಮೂವತ್ತು ಬಿಲಿಯನ್ ಡಾಲರ್. ಮೂವತ್ತು ಬಿಲಿಯನ್ ಡಾಲರ್ ಅಂದ್ರೆ ಒಂದ್ ಬಿಲಿಯನ್ ಅಂದ್ರೆ ಎಂಟೂವರೆ ಸಾವಿರ ಕೋಟಿ. ಸೊ ಮೂವತ್ತು ಬಿಲಿಯನ್ ಅಂದ್ರೆ ಸುಮಾರು ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು ಆ, ಸಾವಿರ ಕೋಟಿ, ಇಪ್ಪತ್ತೇಳು ಸಾವಿರ ಕೋಟಿ ಇಲ್ಲ ಇಲ್ಲ, ಈ ಹಾ ಇಲ್ಲ, ಎರಡು ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಅದು ನಮ್ಮ ಎಕ್ಸ್ಪೋರ್ಟ್. ಕರ್ನಾಟಕ ಎಕ್ಸ್ಪೋರ್ಟ್ಸ್ ನೂರ ಐವತ್ತೊಂಬತ್ತು ಬಿಲಿಯನ್, ಅದರಲ್ಲಿ ನಾವು ಟಾಪ್. ಯಾರು ನಮ್ಮ ವರ್ಲ್ಡ್, ನಮ್ಮ ಇಂಡಿಯಾದ ಅರವತ್ತು ಪರ್ಸೆಂಟ್ ಅಷ್ಟು ಸರ್ವಿಸಸ್ ಎಕ್ಸ್ಪೋರ್ಟ್ಸ್ ನಮ್ಮಿಂದಾನೇ ಆಗ್ತಾರೆ, ಕರ್ನಾಟಕದಿಂದ ಆಗ್ತಾ ಇರೋದು. ಬಟ್ ಪ್ರಾಡಕ್ಟ್ ಎಕ್ಸ್ಪೋರ್ಟ್ ಬರೀ ಮೂವತ್ತು ಬಿಲಿಯನ್, ಅದು ನಾಲ್ಕನೇ ಪೊಸಿಷನ್ ಅಲ್ಲಿ ಇದೀವಿ. ನಿಮ್ಮ ಕಡೆ ಎಷ್ಟೋ ಎಕ್ಸ್ಪೋರ್ಟ್ಸ್ ನಿಮ್ಮ ಹೆಸರಲ್ಲಿ ಹೋಗ್ತಾ ಇಲ್ಲ, ಅದು ಹೈದರಾಬಾದ್ ಹೆಸರಲ್ಲಿ ಹೋಗ್ತಾ ಇದೆ, ತೆಲಂಗಾಣ ಎಕ್ಸ್ಪೋರ್ಟ್ಸ್ ಅಲ್ಲಿ ಆಡ್ ಆಗಿ ಹೋಗ್ತಾ ಇದೆ, ಎಷ್ಟೋದು ಬಿಜಾಪುರ ಆ ಕಡೆ ಎಕ್ಸ್ಪೋ- ಬೆಳಗಾವಿ ಎಕ್ಸ್ಪೋರ್ಟ್ಸ್ ಎಲ್ಲ ಮುಂಬೈ ಹೆಸರಲ್ಲಿ ಹೊರಟೋಗ್ತಾ ಇದೆ, ನಮ್ಮ ಚಾಮರಾಜನಗರ ಎಕ್ಸ್ಪೋರ್ಟ್ಸ್ ಎಲ್ಲ ತಮಿಳುನಾಡು ಹೆಸರಲ್ಲಿ ಹೋಗ್ತಾ ಇದೆ. ಅದಕ್ಕೆ ನಾವು ಡೀಮ್ಡ್ ಎಕ್ಸ್ಪೋರ್ಟ್ಸ್ ಅಂತ ಹೇಳ್ತೀವಿ. ನಾವು ಅದನ್ನೇ ಈ ರಿಪೋರ್ಟ್ ಅಲ್ಲಿ ಬರ್ದಿರೋದು ನಾನು. ನಮ್ಮ ಡೀಮ್ಡ್ ಎಕ್ಸ್ಪೋರ್ಟ್ಸ್ ಅಂದ್ರೆ ನಮ್ಮ ಎಕ್ಸ್ಪೋರ್ಟ್ ನಮ್ಮಲ್ಲಿ ಉಳಿಬೇಕು, ನಮಗ್ ಬೆನಿಫಿಟ್ ಬರಬೇಕು, ಬೇರೆಯವರೇ ಬೆನಿಫಿಟ್ ತಗೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆಲ್ಲ ಹೈದರಾಬಾದ್ ಇಂದ ಬರ್ತಾರೆ, ಇಲ್ಲೇ ಬುಕ್ ಮಾಡ್ಕೊಂತಾರೆ, ಹೊರಟೋಗ್ತಾ ಇದ್ದಾರೆ. ನಾವು ಅದನ್ನ ತಡಿಬೇಕು. ತಮ್ಮ ಇಲ್ಲಿರೋ ಅಸೋಸಿಯೇಷನ್ ಪ್ರೆಸಿಡೆಂಟ್ಗಳಿಗೆ ನನ್ನ ಆಗ್ರಹ, ಅದನ್ನ ತಡೀರಿ. ನಿಮ್ಮಲ್ಲೇ ಎಕ್ಸ್ಪೋರ್ಟರ್ಸ್ ಮಾಡಿ, ಮ್ಯಾನುಫ್ಯಾಕ್ಚರರ್ಸ್ ನ ಎಕ್ಸ್ಪೋರ್ಟರ್ಸ್ ಆಗಿ ಮಾಡಿ, ಅದನ್ನ ನಾವು ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗೋಣ ಅಂತೆ. ಅದು ಆರ್ಥದಲ್ಲಿ ಯಾದಗಿರಿ ನೋಡಿದ್ರೆ ಇವತ್ತಿನ ಡೇಟ್ ಅಲ್ಲಿ ಲಾಸ್ಟ್ ಪೊಸಿಷನ್ ಅಲ್ಲಿ ಇದೆ. ಲಾಸ್ಟ್ ಪೊಸಿಷನ್ ಅಲ್ಲಿ ಇದೆ ಅಂದ ಕೂಡಲೇ ನಾವು ಅದನ್ನ ಇದಾಗಿ ನೋಡೋದು ಬೇಡ. ಲಾಸ್ಟ್ ಪೊಸಿಷನ್ ಅಲ್ಲಿ ಇದೆ ಅಂದ್ರೆ ನೀವು ತುಂಬಾ ಎಕ್ಸ್ಪೋರ್ಟ್ ಮಾಡ್ಬೋದು. ಬೆಂಗಳೂರು ಇವತ್ತಿನ ಡೇಟ್ ಅಲ್ಲಿ ಸ್ಯಾಚುರೇಷನ್ ಆಗಿ ಹೋಗ್ತಾ ಇದೆ. ಅರವತ್ತೈದು ಸಾವಿರ ಕೋಟಿ ಎಕ್ಸ್ಪೋರ್ಟ್ ಆಗುತ್ತೆ ಬೆಂಗಳೂರಿಂದ. ನಿಮ್ದು ನಾಲ್ಕೂವರೆ ಬಿಲಿಯನ್, ನಾಲ್ಕೂವರೆ ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಇಪ್ಪತ್ತ ನಾಲ್ಕು ಮೂ ಎಂಟು ನಾಲ್ಕು ಅಂದ್ರೆ ಮೂವತ್ತೆರಡು, ಮೂವತ್ತೈದು, ನಲ್ವತ್ತು, ನಲ್ವತ್ತು ಕೋಟಿ, ನಲ್ವತ್ತು ಸಾರಿ ನಲ್ವತ್ತು ಕೋಟಿ, ನನ್ನೂರು ಕೋಟಿ ಹತ್ತತ್ರ, ನನ್ನೂರು ಕೋಟಿ ಹತ್ತತ್ರ ಎಕ್ಸ್ಪೋರ್ಟ್ ಆಗ್ತಾ ಇದೆ. ನೀವು ಅದನ್ನ ಎಕ್ಸ್ಪೋರ್ಟ್ ಇನ್ಕ್ರೀಸ್ ಮಾಡ್ಬೋದು, ಯಾಕೆ ಮಾಡಬಾರ್ದು? ಆಪರ್ಚುನಿಟೀಸ್ ಇದೆ. ಏನ್ ಆಪರ್ಚುನಿಟೀಸ್ ಇದೆ? ಇವತ್ತಿನ ಡೇಟ್ ಅಲ್ಲಿ ನಿಮ್ಗೆ ರೈಸ್ ಹೋಗ್ತಾ ಇದೆ, ಗ್ರೌಂಡ್ ನಟ್ಸ್ ಹೋಗ್ತಾ ಇದೆ, ಕಾಫಿ ಹೋಗ್ತಾ ಇದೆ, ಆರ್ಗ್ಯಾನಿಕ್ ಕೆಮಿಕಲ್ಸ್ ಹೋಗ್ತಾ ಇದೆ, ಕಾಟನ್ ಹೋಗ್ತಾ ಇದೆ, ಲೆಮನ್ ಹೋಗ್ತಾ ಇದೆ, ಫ್ರೆಶ್ ಫ್ರೂಟ್ಸ್ ಮ್ಯಾಂಗೋ ಹೋಗಿದೆ, ಫಾರ್ಮಸ್ಯೂಟಿಕಲ್ಸ್ ಹೋಗ್ತಾ ಇದೆ, ಪಂಪ್ಕಿನ್ಸ್ ಹೋಗ್ತಾ ಇದೆ. ಸದ್ಯಕ್ಕೆ ಎಲ್ಲಿಗೆ ಹೋಗ್ತಾ ಇದೆ? ಗಿನಿಯಾಗ ಹೋಗ್ತಾ ಇದೆ, ಯು ಎ ಹೋಗ್ತಾ ಇದೆ, ಅಂದ್ರೆ ದುಬೈ, ಯು ಎಸ್ ಎ ಹೋಗ್ತಾ ಇದೆ, Vietnam, Russia, Philippines, China, Bangladesh, Saudi Arabia, Netherlands, ಇಂಡೋನೇಷ್ಯಾಗೆಲ್ಲ ಹೋಗ್ತಾ ಇದೆ. ಇವೆಲ್ಲ ಟಾಪ್ ಟೆನ್ ಕಂಟ್ರೀಸ್ ಹೋಗ್ತಾ ಇರೋದು. ಅದ್ ಅಲ್ಲದೆ ಯಾದಗಿರಿ ಇನ್ನೂ ಹೆಚ್ಚು ಏನೇನ್ ಮಾಡಬಹುದು ಇದು ಐಡೆಂಟಿಫೈ ಮಾಡಿದಾಗ ನಾವು ಬಾಜ್ರಾ ನೋಡಿದ್ವಿ, ಡಿಫ್ರೆಂಟ್ ಟೈಪ್ಸ್ ಆಫ್ ರೈಸ್ ನೋಡಿದ್ವಿ. ರೈಸ್ ಅಲ್ಲೂ ಬರೀ ನಾರ್ಮಲ್ ಸೋನಾ ಮಸೂರಿ ಎಲ್ಲ ನೀವು ಪಾರಾಬಾಯ್ಲ್ಡ್ ರೈಸ್ ನೋಡ್ಬೋದು, ಬೇರೆ ತರ ರೈಸ್ಗಳು ನೋಡ್ಕೋಬಹುದು, ಕಾಟನ್ ತೂರ್ ದಾಲ್ ನೋಡ್ಬೋದು, ಲೆಮನ್ ರಿಫೈನ್ಡ್ ಶುಗರ್ ಇದೆ, ಟೆಕ್ಸ್ಟೈಲ್ ಇದೆ, ಟೆಕ್ಸ್ಟೈಲ್ ಸೆಕ್ಟರ್ ಇಂಪ್ರೂವ್ ಮಾಡ್ಬೋದು, ಆಟೋಮೊಬೈಲ್ ಸೆಕ್ಟರ್ ಇಂಪ್ರೂವ್ ಮಾಡ್ಬೋದು. ನೀವು ಆಪರ್ಚುನಿಟೀಸ್ ಇದೆ ಈ ಕಡೆಯಿಂದ, ಅದನ್ನ ಒಂದು ಐಡೆಂಟಿಫೈ ಮಾಡಿ ನೀವು ಇದನ್ನ ಎಕ್ಸ್ಪೋರ್ಟ್ಗೆ ಸ್ಟ್ರಕ್ಚರ್ ಮಾಡ್ಕೋಬಹುದು. ಹಾ ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕು ಸೆಪ್ಟೆಂಬರ್ ನಿಮ್ಗೆ ಕಲಬುರಗಿಯಲ್ಲಿ ವಿ ಟಿ ಪಿ ಸಿದು ಆರು ದಿನದ export awareness export training program ಆಗುತ್ತೆ. ಇವತ್ತಿನ ದಿನ ನಾನು ಏನು ನಿಮ್ಗೆ ಎರಡು ಅವರ್ ಎರಡು ತಾಸಲ್ಲಿ ಮಾತಾಡ್ತೀನಿ, ಅದೇ ಎರಡು ತಾಸು ಆರು ದಿನದಲ್ಲಿ ಡೀಟೇಲ್ಡ್ ಆಗಿ ಎಕ್ಸ್ಪೋರ್ಟ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದರಲ್ಲಿ ಇದೇ ಇದರಲ್ಲಿ ಒಂದು ಸಬ್ಜೆಕ್ಟ್ ನ ನಾನೇ ಖುದ್ದಾಗಿ ನಾಲ್ಕು ಗಂಟೆ ಮಾತಾಡ್ತೀನಿ. ಸೊ ನಿಮ್ಗೆ ಎಕ್ಸ್ಪೋರ್ಟ್ ಮಾಡ್ಬೇಕಾಗಿ ಬೇಕಾಗಿರೋ ಎಲ್ಲಾ ಇನ್ಫಾರ್ಮೇಶನ್, ಮಾಹಿತಿಗಳು, ಸಪೋರ್ಟು ಎಲ್ಲ ಕೊಡ್ತಾರೆ. ಇನ್ಫ್ಯಾಕ್ಟ್ ನಿಮ್ಗೆ ಒಂದು ಪೋರ್ಟ್ ವಿಸಿಟ್ ಮಾಡ್ತಾರೆ, ಹೈದರಾಬಾದ್ ಆಗ್ಲಿ ಅಥವಾ ಗೋವಾ ಆಗ್ಲಿ, ಎಲ್ಲೋ ಒಂದ್ ಕಡೆ ನಿಮ್ ಪೋರ್ಟ್ ವಿಸಿಟ್ ಆಗುತ್ತೆ, ನಿಮ್ ಪೋರ್ಟ್ ಹೆಂಗ್ ನಡೆಯುತ್ತೆ ಅನ್ನೋದೊಂದು ತೋರಿಸ್ಕೊಡ್ತಾರೆ. ಇದು ವಿ ಟಿ ಪಿ ಸಿದು ಮೇಜರ್ ರೆಸ್ಪಾನ್ಸಿಬಿಲಿಟಿ ಟ್ರೈನಿಂಗು, ನಿಮ್ಗೆ ಎಲ್ಲಾ ತರ ಟ್ರೈನಿಂಗ್ ಕೊಡೋದು. ಆಮೇಲೆ ಯಾವ್ದಾದ್ರು ಇಂಟರ್ನ್ಯಾಷನಲ್ ಇವೆಂಟ್ಸ್ ಆಗ್ತಿದೆ ಅದಕ್ಕೆ ಕರ್ಕೊಂಡು ಹೋಗೋದು. ಯಾಕಂದ್ರೆ ನಿಮ್ಗೆ ಒಂದು ವಿಸಿಬಿಲಿಟಿ ಬೇಕಲ್ವಾ, ನಿಮ್ದು ಪ್ರಾಡಕ್ಟ್ ಇದೆ, ಪ್ರಾಡಕ್ಟ್ಗೆ ಮಾರ್ಕೆಟ್ ಎಲ್ಲಿ, ಆ ಮಾರ್ಕೆಟ್ಗೆ ಕರ್ಕೊಂಡು ಹೋಗೋಕೆ ವಿ ಟಿ ಪಿ ಸಿ ಅವರು ಹೆಲ್ಪ್ ಮಾಡ್ತಾರೆ. ಅದಲ್ಲದೆ ವಿ ಟಿ ಪಿ ಸಿ ಜೊತೆಗೆ ಬೇರೆಯವರು ಹೆಲ್ಪ್ ಮಾಡ್ತಾರೆ, ಎಕ್ಸ್ಪೋರ್ಟ್ ಸೆಂಟ್ರಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸು ಇದೆ. ಬಟ್ ಕರ್ನಾಟಕ ಗೌರ್ಮೆಂಟ್ ಅಡಿಯಲ್ಲಿ V T P C work ಆಗುತ್ತೆ. ಅಲ್ಲಿ Government of India export department ಅವರು ಎಕ್ಸ್ಪೋರ್ಟ್ ಬೇಕಾಗಿರೋ ಎಲ್ಲಾ ರೂಲ್ಸ್ ಇವರೇ ಮಾಡೋದು. ನೀವು ಫಸ್ಟ್ ಎಕ್ಸ್ಪೋರ್ಟ್ ಬೇಕಾಗಿರೋ ಸರ್ಟಿಫಿಕೇಟ್ ತಗೋತೀವಲ್ಲ, ಇಂಪೋರ್ಟ್ ಎಕ್ಸ್ಪೋರ್ಟ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ ಅದಕ್ಕೆ, ಅದಿಲ್ಲದೆ ನೀವು ಎಕ್ಸ್ಪೋರ್ಟ್ ಮಾಡಂಗಿಲ್ಲ. ಆ ಸರ್ಟಿಫಿಕೇಟ್ ನಿಮ್ಗೆ ಕೊಡೋದು ಡಿ ಜಿ ಎಫ್ ಟಿ ಅವರು. ಸೊ ಅವರು ಎಲ್ಲಾ ಕಂಟ್ರಿದು ಎಲ್ಲಿಗೆ ಯಾವ ಪದಾರ್ಥ ಎಲ್ಲಿ ಕಳಿಸ್ಬೇಕು, ಅದ್ರದ್ದು ರೂಲ್ಸ್ ಏನು ಅದೆಲ್ಲ ಡಿ ಜಿ ಎಫ್ ಟಿ ಹೇಳ್ತಾರೆ. ಅದಲ್ಲದೆ ಆ ಪದಾರ್ಥಕ್ಕೆ ಕಸ್ಟಮ್ಸ್ ಡ್ಯೂಟಿ ಏನು ಅದೆಲ್ಲ ಅವರೇ ಹೇಳೋದು. ಆ ಡಿಸೈಡ್ ಮಾಡೋ authority D G F T. So primary authority for all export is D G F T. ನಾವು ಹೇಳಿದ್ನಲ್ಲ, ಇವಾಗ ನಾನೇನೆ ನಾನು ಪ್ರಾಡಕ್ಟ್ ಇದೆ, ಬಟ್ ಈ ಪ್ರಾಡಕ್ಟ್ಗೆ ಎಲ್ಲಿ ಮಾರ್ಕೆಟ್ ಇದೆ, ಆ ಮಾರ್ಕೆಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದು D G C I S ಅಂತ. ಇದನ್ನ ನೀವು ಒಂದು ಕೆಲವು ಪಾಯಿಂಟ್ ಆಫ್ ವ್ಯೂಲಿ ವಿ ಟಿ ಪಿ ಸಿ ಕಡೆಯಿಂದಾನು ತಗೋಬಹುದು, but D G C S ಅಂದ್ರೆ ಅಲ್ಲಿ ಇನ್ನೂ ಹೆಚ್ಚು ಮಾಹಿತಿಗಳು ಅದರಲ್ಲಿ ಸಿಗುತ್ತದೆ. ಮತ್ತೆ ಒಂದು ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ ಹಾಗೂ ಎಕ್ಸ್ಪೋರ್ಟ್ ಬೋರ್ಡ್ಸ್ ಅಂತ ಮಾಡ್ತಾರೆ. ಅವ್ರೇನ್ ಮಾಡ್ತಾರೆ, ನಾನು ಹೇಳಿದ್ನಲ್ಲ ಹನ್ನೊಂದು ಸಾವಿರ ಪ್ರಾಡಕ್ಟ್ ಎಕ್ಸ್ಪೋರ್ಟ್ ಆಗುತ್ತೆ ಅಂತ. ಆ ಹನ್ನೊಂದು ಸಾವಿರ ಪ್ರಾಡಕ್ಟ್ಸ್ ನಿಮ್ಗೆ ಸಪೋರ್ಟ್ ಬೇಕಾದ್ರೆ ಅದರಲ್ಲಿ ಏನೋ ಸಪೋರ್ಟ್ ಬೇಕಂದ್ರೆ ಒಂದೊಂದು ಬಾಡಿ ಇರುತ್ತೆ. ಆ ಬಾಡಿ ಇದ್ರಲ್ಲಿ ಸಪೋರ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಅವರು ನಿಮ್ಗೆ ಗೈಡ್ಲೈನ್ಸ್ ಕೊಡ್ತಾರೆ. ಈ ತರ ಪ್ರಾಡಕ್ಟ್ ಈ ಕ್ವಾಲಿಟಿಲಿ ಇದ್ರೆ ಮಾತ್ರ ನಿಮ್ಗೆ ಎಕ್ಸ್ಪೋರ್ಟ್ ಮಾಡ್ಬೋದು, ಆ ಗೈಡ್ಲೈನ್ಸ್ ಕೊಡ್ತಾರೆ ನಿಮ್ಗೆ. ಹಿಂಗಿರ್ಬೇಕು, ಹಿಂಗ್ ಬೆಳಿಬೇಕು, ಅದೆಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ. ನಾನು ಹೆಂಗೆ ವಿ ಡಿ ಪಿ ಸಿ ಅವರು ನಿಮ್ಗೆ ಫಾರಿನ್ ಪ್ರೋಗ್ರಾಮ್ಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ನಲ್ಲ, ಅದೇ ತರ ಈ ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ ಅವರು ಫಾರಿನ್ ಪ್ರೋಗ್ರಾಮ್ಗೆ ಕರ್ಕೊಂಡು ಹೋಗ್ತಾರೆ. ಅದಲ್ಲದೆ ಕೆಲವು ಪ್ರಾಡಕ್ಟ್ಸ್ಗೆ ಮ್ಯಾಂಡೇಟ್ರಿ ಸರ್ಟಿಫಿಕೇಶನ್ ಇರ್ಬೇಕು ಇವ್ರದ್ದು. ಮಾಡಿದ್ರೆ ನಿಮ್ ಪ್ರಾಡಕ್ಟ್ ನಲ್ವತ್ತು ದಿನ ಬಿಡಿ, ಆರು ತಿಂಗಳು ಉಳಿಯುತ್ತೆ, ಇಲ್ಲ ಒಂದ್ ವರ್ಷ ಇರುತ್ತೆ. ಇಲ್ಲಿ ಲೋಕಲ್ ಪ್ಯಾಕೇಜಿಂಗ್ ಮಾಡಿದ್ರೆ ನಿಮ್ಗೆ ಏನು ಮೂರ್ ತಿಂಗಳು ಪ್ರಾಡಕ್ಟ್ ಇದ್ರೆ ಇಂಟರ್ನ್ಯಾಷನಲ್ ಪ್ಯಾಕೇಜಿಂಗ್ ನಿಮ್ ಏನಿಲ್ಲ ಅಂದ್ರೂ ಹನ್ನೆರಡು ತಿಂಗಳು ಉಳಿಯೋಂಗಿರ್ಬೇಕು. ಶೆಲ್ಫ್ ಲೈಫ್ ಹನ್ನೆರಡು ತಿಂಗಳು ಇರ್ಬೇಕು ಮಿನಿಮಮ್, ಇಲ್ಲಾಂದ್ರೆ ಆ ಪ್ರಾಡಕ್ಟ್ ಎಕ್ಸ್ಪೋರ್ಟ್ ಮಾಡಿ ಯೂಸ್ ಇಲ್ಲ. ಎರಡು ತಿಂಗಳು ನಿಮ್ಗೆ ಎಕ್ಸ್ಪೋರ್ಟ್ ಅಲ್ಲಿ ಹೊರಟೋಗ್ಬಿಟ್ರೆ ಏನ್ ಪ್ರಾಡಕ್ಟ್ ಎಕ್ಸ್ಪೋರ್ಟ್ ಮಾಡ್ತೀರಾ? ಅದಕ್ಕೋಸ್ಕರನೇ ನಾವು ಫುಡ್ ಪ್ರಾಡಕ್ಟ್ಸ್ ಅಲ್ಲಿ ಎಸ್ಪೆಷಲಿ ವೆಜಿಟೇಬಲ್ಸ್ ಫ್ರೆಶ್ ಐಟಮ್ಸ್ ಏನ್ ಇರುತ್ತಲ್ಲ, ಅದು ಎಕ್ಸ್ಪೋರ್ಟ್ ಮಾಡದೆ ನಾವು ಶಿಪ್ಪಲ್ಲಿ ಕಳ್ಸಲ್ಲ, ಏರ್ ಏರಲ್ಲಿ ಕಳಿಸ್ಬಿಡ್ತೀವಿ. ನಮ್ಮ ನಾರ್ತ್ ಕರ್ನಾಟಕ ಲಿಂಬೆ ಇದೆಲ್ಲ ಹೋಗುತ್ತಲ್ಲ ಎಷ್ಟೊಂದ್ ಕಡೆ, ಏರ್ ಎಕ್ಸ್ಪೋರ್ಟ್ ಆಗುತ್ತೆ rather than ship export. But ship export ಅಲ್ಲಿ ಅದೇ ಹೋಗ್ಬೇಕು ಅಂದ್ರೆ ಅದನ್ನ ಫ್ರೀಸ್ ಮಾಡಿ ಕಂಟ್ರೋಲ್ಡ್ ಇದರಲ್ಲಿ ಟೆಂಪರೇಚರ್ ಅಲ್ಲಿ ಕಳಿಸ್ಕೊಡ್ತೀವಿ ನಾವು ಅದನ್ನ. ಸೊ ಡಿಫ್ರೆಂಟ್ ಟೈಪ್ ಆಫ್ ಪ್ರಾಡಕ್ಟ್ಗೆ ಡಿಫ್ರೆಂಟ್ ಟೈಪ್ ಆಫ್ ಎಕ್ಸ್ಪೋರ್ಟ್ ಆಗ್ತದೆ ಅಲ್ಲಿ. ಎಲ್ಲಾರ್ಗೂ ಅದು ಡೌಟ್ ಇರ್ತಾ ಇತ್ತು, ಕ್ಲಾರಿ ಅದನ್ನ ಹೆಂಗ್ ಮಾಡ್ಬೇಕು ಅಂತ ಇರ್ತಿತ್ತು, ಏನ್ ಮಾಡ್ಬೇಕು ಅಂತ ಇರ್ತಾ ಇತ್ತು, ಅದು ಆಕ್ಟಿವಿಟೀಸ್ ಇತ್ತು. ಬಟ್ ಇವಾಗ ಇದೆಲ್ಲ ಆಪರ್ಚುನಿಟಿ ಇವರೆಲ್ಲ ಬಂದಿರೋದ್ರಿಂದ ನಿಮ್ಗೆ ನಿಮ್ ಲೈಫ್ ಈಸಿ. ನಿಮ್ಗೆ ಕ್ವಶನ್ ಇದ್ದಲ್ಲಿ ಆನ್ಸರ್ ಮಾಡೋರು ಯಾರೋ ಇದ್ದಾರೆ. ಎಲ್ಲಾ ದೇಶಗಳಿಂದ ಬರ್ತಾರೆ, ಒಂದೂವರೆ ಲಕ್ಷ ಜನರು, ಎಂಟು ಸಾವಿರ ಸ್ಟಾಲ್ ಹಾಕ್ತಾರೆ. ಇಂಡಿಯಾ ಇಂದಾನೆ ಸುಮಾರು ಇನ್ನೂರು ಇನ್ನೂರ ಐವತ್ತು ಸ್ಟಾಲ್ ಹೋಗುತ್ತೆ.
हाँ,
ನೀವು ಆ ಇವೆಂಟ್ ಏನ್ ಒಂದೂವರೆ ಲಕ್ಷದಲ್ಲಿ ನಾವು ಕಸ್ಟಮರ್ ಹುಡ್ಕೊಳ್ಳಿಲ್ಲ ಅಂದ್ರೆ ಇನ್ನೆಲ್ಲಿ ಹುಡ್ಕೋತೀವಿ ಹೇಳಿ?
अच्छा, हाँ, ಇಲ್ಲ.
ಆ ಇವೆಂಟ್ ಅಟೆಂಡ್ ಮಾಡೋದು ಕಡ್ಡಾಯ.
ಯಾರು ದೋಸ್ತ
ತಾವೆಲ್ಲರೂ ಅದನ್ನ ಅಟೆಂಡ್ ಮಾಡ್ಬೇಕು. ಯಾರು ಫುಡ್ ಇಂಡಸ್ಟ್ರಿಲಿ ಇರ್ತೀನಿ ಅಂತಿರಲ್ಲ, ಕಮಾಡಿಟಿ ಆಗ್ಲಿ, ಫುಡ್ ಆಗ್ಲಿ, ಪ್ರಾಸೆಸ್ ಫುಡ್ ಆಗ್ಲಿ, ವೆಜಿಟೇಬಲ್ಸ್ ಆಗ್ಲಿ, ಮೀಟ್ ಆಗ್ಲಿ, ಏನಾದ್ರೂ ಆಗ್ಲಿ, ಆ ಇವೆಂಟ್ ಮಿಸ್ ಮಾಡಬಾರ್ದು.
ಅವ್ರು ಸೌಲಭ್ಯ ಕಸ್ಟಮರ್ ज़्यादा उनके।
ಅದೇ ತರನೇ ಯುರೋಪಲ್ಲಿ ಕೆಲವು ಇವೆಂಟ್ಸ್ ಇದೆ, ಆ ಇವೆಂಟ್ಸ್ ತಾವೇ ಅಟೆಂಡ್ ಮಾಡ್ಬೇಕು. ವೆರಿ ವೆರಿ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ ಅಲ್ಲಿ ಮಿನಿಮಮ್ ಒಂದು ಇಪ್ಪತ್ತು ಜನರು ಸಿಕ್ಕಿದ್ರೆ ದುಬೈಯಲ್ಲಿ ಒಂದು ಡೆಲಿಗೇಷನ್ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀವಿ ಫುಡ್ ಸೆಕ್ಟರ್ ಅಲ್ಲಿ. ಯಾಕಂದ್ರೆ ದುಬೈಯಲ್ಲಿ ಏನಾಗುತ್ತೆ, ನಾ ಹೇಳಿದ್ನಲ್ಲ ಫಸ್ಟ್ ರೀ ಎಕ್ಸ್ಪೋರ್ಟರ್ ಹಬ್ ಅದು. ಅಲ್ಲಿ ಎರಡು ಮೇಜರ್ ಮಾರ್ಕೆಟ್ ಇದೆ ಫುಡ್ ಪ್ರಾಡಕ್ಟ್ಸ್ಗೆ. ಆ ಎರಡು ಮೇಜರ್ ಮಾರ್ಕೆಟ್ ಅಲ್ಲಿ ನಿಮ್ ಕಸ್ಟಮರ್ಸ್ ಎಲ್ಲ ತರ ಬೈಯರ್ಸ್ ಸಿಕ್ಬಿಡ್ತಾರೆ ನಿಮ್ಗೆ. ಬಟ್ ಒಂಚೂರು ಖರ್ಚಿದೆ, ಅಲ್ಲಿಗೆ ಹೋಗ್ಬೇಕು, ಮಾತಾಡ್ಬೇಕು. ಯಾಕಂದ್ರೆ ಅವರು ನೀವು ಫೇಸ್ ಟು ಫೇಸ್ ಮಾತಾಡಿದಾಗ ನಿಮ್ಮ ಕ್ವಾಲಿಟಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಬೋದು, ನಿಮ್ ಪ್ರಾಡಕ್ಟ್ ಡಿಸ್ಪ್ಲೇ ಮಾಡ್ಬೋದು, ಡೀಲ್ ಕ್ಲೋಸ್ ಮಾಡ್ಕೋಬಹುದು. ಇವತ್ತಿನ ಡೇಟ್ ಅಲ್ಲಿ ಸೋಷಿಯಲ್ ಮೀಡಿಯಾ ಇಂದ ಏನ್ ಬೇಕಾದ್ರೂ ಸೇಲ್ ಮಾಡ್ಬೋದು. ರೀಲ್ಸ್ ಇಂದ ತುಂಬಾ ಸೇಲ್ಸ್ ಆಗ್ತಾ ಇದೆ.
ಕಾಶ್ಮೀರಿಂದ ಒಬ್ರು ಕಾರ್ಪೆಟ್ ಮ್ಯಾನುಫ್ಯಾಕ್ಚರರು ಹತ್ತು ಲಕ್ಷ ಮೌಲ್ಯದ ಕಾರ್ಪೆಟ್ ಸೆಲ್ ಮಾಡಿದ್ದಾರೆ. ಗೋಲ್ಡ್ ಜ್ಯುವೆಲರಿ ಸೆಲ್ ಆಗಿದೆ ಎಕ್ಸ್ಪೋರ್ಟ್ಸ್ ಅಲ್ಲಿ. ನಿಮ್ಮ ಅಪರಲ್ಸ್ ಸೆಲ್ ಆಗಿದೆ. ಎಷ್ಟೋ ತರ ಪ್ರಾಡಕ್ಟ್ ಸೇಲ್ ಆಗುತ್ತೆ ಎಕ್ಸ್ಪೋರ್ಟ್ಸ್ ಸೋಷಿಯಲ್ ಮೀಡಿಯಾಲಿ. ನೀವು ಸೋಷಿಯಲ್ ಮೀಡಿಯಾ ಕಡ್ಡಾಯವಾಗಿ ಉಪಯೋಗಿಸ್ಕೋಬೇಕು. ಇನ್ಸ್ಟಾಗ್ರಾಮ್ ಆಗ್ಲಿ, ಲಿಂಕ್ಡ್ ಇನ್ ಆಗ್ಲಿ. ನೀವು ಡಿಸ್ಟ್ರಿಬ್ಯೂಟರ್ ಬೇಕಾ, ಇಂಪೋರ್ಟರ್ ಬೇಕಾ, ಬಿ ಟು ಬಿ ಮಾರ್ಕೆಟ್ ಬೇಕಾ, ಲಿಂಕ್ಡ್ ಇನ್ ಹೋಗಿ. ಬಿ ಟು ಸಿ ಮಾರ್ಕೆಟ್ ಬೇಕಾ, ಸೋಷಿಯಲ್ ಮೀಡಿಯಾಗೆ ಹೋಗಿ, ಇದು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಹೋಗಿ. ಅಲ್ಲಿ ನಿಮ್ಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಬರುತ್ತೆ, ಲೀಡ್ಸ್ ಬರುತ್ತೆ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಇಂಪಾರ್ಟೆಂಟ್ ಆಗೋಗಿದೆ. ನಮ್ಮ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ನ್ಯೂ ಫಾರಿನ್ ಟ್ರೇಡ್ ಪಾಲಿಸಿ ಅಡಿಯಲ್ಲಿ ಇ ಕಾಮರ್ಸ್ ಎಕ್ಸ್ಪೋರ್ಟ್ಗೆ ಹೊಸದಾಗಿ ಒಂದು ಬೆನಿಫಿಟ್ಸ್ ಎಲ್ಲ ಕೊಟ್ಟಿದ್ದಾರೆ ಅವರು. ಇ ಕಾಮರ್ಸ್ ಯಾಕೆ? ಪ್ರತಿ ದೇಶದಲ್ಲೂ ಒಂದು ಇ ಕಾಮರ್ಸ್ ಇದೆಯಾ? ನಮ್ಮ ದೇಶದಲ್ಲಿ ಅಮೆಜಾನ್ ಇದೆ, ಫ್ಲಿಪ್ಕಾರ್ಟ್ ಇದೆ ಅಂತ ಹಲವಾರು ವೆಬ್ಸೈಟ್ಗಳಿದೆಯಾ? ಅದೇ ತರನೇ ಎಲ್ಲಾ ದೇಶದಲ್ಲೂ ಎಲ್ಲಾ ತರ ವೆಬ್ಸೈಟ್ಗಳು ಇದೆ. ಈ ನಡುವೆ ಕಸ್ಟಮರ್ಗಳು ಇ ಕಾಮರ್ಸ್ ಇಂದ ತುಂಬಾ ಖರೀದಿ ಮಾಡ್ತಿರ್ತಾರೆ.